ನಮಸ್ಕಾರ ಗೆಳೆಯರೇ, ತೇಜಸ್ M K one A ಯುದ್ಧ ವಿಮಾನದ ಹದಿಮೂರನೇ ಯೂನಿಟ್ನ ಯಶಸ್ವಿ ಹಾರಾಟ ನಡೆಸುವ ಮೂಲಕ HAL ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ. ಈ ಹಾರಾಟವು ಅಡೆತಡೆಗಳು, ಅದರಲ್ಲೂ ಮುಖ್ಯವಾಗಿ ಎಂಜಿನ್ ಪೂರೈಕೆಯಲ್ಲಿನ ವಿಳಂಬಗಳನ್ನು ಮೀರಿ ಆತ್ಮನಿರ್ಭರದ ಭಾರತದ ಕನಸು ನನಸಾಗುತ್ತಿದೆ ಅನ್ನೋದನ್ನ ತೋರಿಸುತ್ತದೆ. ಗೆಳೆಯರೇ, ಇದು ಕೇವಲ ವಿಮಾನದ ಹಾರಾಟವಲ್ಲ, ಬದಲಿಗೆ ಜಾಗತಿಕ ರಕ್ಷಣಾ ಮಾರುಕಟ್ಟೆಯಲ್ಲಿ ಭಾರತದ ಸಾಮರ್ಥ್ಯದ ಸಂಕೇತವಾಗಿದೆ. ಸೊ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆನೇ ಮಾತಾಡೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸೊ ಗೆಳೆಯರೇ, ತೇಜಸ್ ಭಾರತದ ಮೊದಲ ಸಂಪೂರ್ಣ ಇಂಡಿಜಿನಿಯಸ್ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಆಗಿದೆ. ಇದು ಕೇವಲ ಒಂದು ವಿಮಾನವಲ್ಲ, ಬದಲಿಗೆ ಆತ್ಮನಿರ್ಭರ ಭಾರತದ ಶ್ರೇಷ್ಠ ಉದಾಹರಣೆಯಾಗಿದೆ. ಎಂ ಕೆ ಒನ್ ಎ ಅದರ ಒಂದು ಅಡ್ವಾನ್ಸ್ಡ್ ವರ್ಷನ್ ಆಗಿದ್ದು, ಹಿಂದಿನ ಎಂ ಕೆ ಒನ್ಗಿಂತ ಹೆಚ್ಚು ಆಧುನಿಕ ಮತ್ತು ಶಕ್ತಿಶಾಲಿಯಾಗಿದೆ. ಈ ಹೊಸ ವರ್ಷನಲ್ಲಿ ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್, ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ, ಹೊಸ ಎ ಎಸ್ ಎ ರೆಡಾರ್ ಮತ್ತು ಹೆಚ್ಚಿನ ವೇಗದಲ್ಲಿ ಅತ್ಯುತ್ತಮ ನಿಯಂತ್ರಣದಂತಹ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಲಾಗಿದೆ. ಹಾಗೂ ಭಾರತೀಯ ವಾಯುಪಡೆಯು ಒಟ್ಟು ಎಂಬತ್ಮೂರು ಎಂ ಕೆ ಒನ್ ಎ ವಿಮಾನಗಳಿಗೆ ಬೇಡಿಕೆ ಇಟ್ಟಿದೆ. ಅದರಲ್ಲಿ ಎಪ್ಪತ್ಮೂರು ಸಿಂಗಲ್ ಸೀಟ್ ವಿಮಾನಗಳು ಮತ್ತು ಹತ್ತು ಟ್ರೈನಿಂಗ್ ವಿಮಾನಗಳು ಸೇರಿವೆ. ಹಾಗೂ ಇವು ಮುಂದಿನ ವರ್ಷಗಳಲ್ಲಿ ನಾಲ್ಕು ಹೊಸ ಸ್ಕ್ವಾಡ್ರನ್ಗಳನ್ನು ರೂಪಿಸಲಿವೆ. ಇತ್ತೀಚೆಗೆ ಬೆಂಗಳೂರಿನ HAL ವಿಮಾನ ನಿಲ್ದಾಣದಿಂದ ಹಾರಾಟ ಮಾಡಿದ ಹದಿಮೂರನೇ ವಿಮಾನದ number L A five zero four five ಆಗಿದೆ. ಪೈಲಟ್ ಎಲ್ಲ ಸಿಸ್ಟಮ್ಗಳನ್ನು ಪರಿಶೀಲಿಸಿದ ನಂತರ ಯಾವುದೇ ತಾಂತ್ರಿಕ ಸಮಸ್ಯೆ ಇಲ್ಲದೆ ಈ ವಿಮಾನ ಯಶಸ್ವಿಯಾಗಿ ಹಾರಾಟ ನಡೆಸಿತ್ತು. ಹಾಗೂ ಈ ಹಾರಾಟವು ಭಾರತದ ರಕ್ಷಣಾ ಕಾರ್ಯಕ್ರಮವು ವೇಗವಾಗಿ ಪ್ರಗತಿ ಸಾಧಿಸುತ್ತಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಹಾಗಾದ್ರೆ ಈ ಎಂ ಕೆ ಒನ್ಗೆ ಸವಾಲುಗಳೇನು ಮತ್ತು ಅದಕ್ಕೆ ಪರಿಹಾರಗಳೇನು? ಸೊ ಗೆಳೆಯರೆ, ತೇಜಸ್ ಎಂ ಕೆ ಒನ್ ಎ ಹಾರಾಟದ ಯಶಸ್ಸಿನ ಹಿಂದಿನ ಕತೆ ಅಷ್ಟು ಸುಲಭವಾಗಿರಲಿಲ್ಲ. ಯಾಕಂದ್ರೆ ಈ ವಿಮಾನಕ್ಕೆ ಬೇಕಾದ F four zero four I N two zero ಎಂಜಿನ್ಗಳನ್ನ ಅಮೆರಿಕಾದ ಜಿ ಏವಿಯೇಷನ್ ಕಂಪನಿಯಿಂದ ಪಡೆಯಬೇಕಿತ್ತು. ಹಾಗೂ ಇದಕ್ಕಾಗಿ ತೊಂಬತ್ತೊಂಬತ್ತು ಎಂಜಿನ್ಗಳ ಒಪ್ಪಂದವನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿಕೊಳ್ಳಲಾಗಿತ್ತು. ಆದರೆ ಇಲ್ಲಿ ಈ G company F four zero four ಎಂಜಿನ್ನ ಉತ್ಪಾದನೆಯನ್ನ ನಿಲ್ಲಿಸಿದ್ರಿಂದ ವಿಳಂಬವಾಗಿದೆ. ಹಾಗೆ ನೋಡಿದ್ರೆ ಮೊದಲೇ ಎಂಜಿನ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರಬೇಕಿತ್ತು, ಆದ್ರೆ ಅದು ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಂದಿದೆ. ಹಾಗೇನೆ ನಂತರದ ಎಂಜಿನ್ಗಳು ಸಹ ನಿಧಾನವಾಗಿ ಬಂದವು. ಸೊ ಎಂಜಿನ್ ಪೂರೈಕೆಯು ಈ ವಿಳಂಬದಿಂದಾಗಿ ಉತ್ಪಾದನೆ ಯೋಜನೆಗೆ ಹಿನ್ನಡೆಯಾಗಿದೆ. ಆದರೆ ಇಲ್ಲಿ HAL ಉತ್ಪಾದನೆಯನ್ನ ನಿಲ್ಲಿಸುವ ಬದಲು ತನ್ನ ಹಳೆಯ ಸ್ಟಾಕ್ನಲ್ಲಿದ್ದ ಕ್ಯಾಟಗರಿ ಬಿ ಎಫ್ ಎಂಜಿನ್ಗಳನ್ನು ಬಳಸುವುದಕ್ಕಾಗಿ ನಿರ್ಧರಿಸಿತ್ತು. ಗೆಳೆಯರೆ, ಈ ಎಂಜಿನ್ಗಳ ಜೀವಿತಾವಧಿ ಕಡಿಮೆ ಇದ್ರೂ ಪರೀಕ್ಷೆ ಮತ್ತು ಆರಂಭಿಕ ಹಾರಾಟಗಳಿಗೆ ಅವು ಸಾಕಾಗಿದ್ದವು. ಹಾಗಾಗಿ ಉತ್ಪಾದನೆಯ ವೇಗ ನಿರಂತರವಾಗಿ ಕಾಯ್ದುಕೊಳ್ಳಲು ಸಾಧ್ಯವಾಗಿದೆ ಮತ್ತು ವಾಯುಪಡೆಗೆ ವಿಮಾನಗಳನ್ನು ತಲುಪಿಸುವ ಕಾರ್ಯ ಕೂಡ ನಿಲ್ಲಲಿಲ್ಲ.
ಜಿ ಕಂಪನಿ ಈಗ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರಿಂದ ಪ್ರತಿ ತಿಂಗಳು ಎಂಜಿನ್ಗಳನ್ನು ಪೂರೈಸುವುದಾಗಿ ಭರವಸೆ ನೀಡಿದೆ. ಹಾಗೂ HAL ತನ್ನ ಗುರಿಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ವಿಮಾನ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಂಟು ವಿಮಾನ ಮತ್ತು ಎರಡ್ ಸಾವಿರದ ಇಪ್ಪತ್ತಾರರಿಂದ ಪ್ರತಿ ವರ್ಷ ಹದಿನಾಲ್ಕರಿಂದ ಹದಿನಾರು ವಿಮಾನಗಳನ್ನು ಪೂರೈಸುವುದಕ್ಕಾಗಿ ನಿಗದಿಪಡಿಸಿದೆ. ಗೆಳೆಯರೆ, ಈ ಎಲ್ಲವೂ ಪ್ಲಾನ್ನ ಪ್ರಕಾರ ನಡೆದರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಎಲ್ಲ ಎಂಬತ್ಮೂರು ವಿಮಾನಗಳು ಭಾರತೀಯ ವಾಯುಪಡೆಯನ್ನ ಸೇರಿಕೊಳ್ಳಲಿವೆ. ಹಾಗೇನೇ ಇದರ ಭವಿಷ್ಯದ ಯೋಜನೆಗಳ ಬಗ್ಗೆ ಹೇಳುವುದಾದ್ರೆ, ಸೊ ನೋಡಿ ಗೆಳೆಯರೆ, ತೇಜಸ್ M K one A ಕೇವಲ ಆರಂಭವಷ್ಟೇ. ಭಾರತದ ಯೋಜನೆಗಳು ಇನ್ನಷ್ಟು ದೊಡ್ಡದಾಗಿವೆ. ಯಾವ ರೀತಿಯಲ್ಲಿ ಅಂದ್ರೆ, ಮೊದಲನೆಯದಾಗಿ ತೇಜಸ್ ಎಂ ಕೆ ಟು, ಇದು ಇನ್ನಷ್ಟು ಶಕ್ತಿಶಾಲಿ ಮತ್ತು ದೊಡ್ಡ ಫ್ರೇಮ್ನೊಂದಿಗೆ ಬರಲಿದೆ. ಎರಡನೇದಾಗಿ Navy L C A M K T R, ಇದು ಭಾರತೀಯ ನೌಕಾಪಡೆಗಾಗಿ ವಿನ್ಯಾಸಗೊಳಿಸಿದ ವಿಮಾನವಾಹಕ ನೌಕೆ ಕಾರ್ಯಾಚರಣೆಯ ಆವೃತ್ತಿಯಾಗಿದೆ. ಮೂರನೇದಾಗಿ ಎಂಜಿನ್ ಉತ್ಪಾದನೆ. ಭವಿಷ್ಯದಲ್ಲಿ ಎಫ್ ಫೋರ್ ಜೀರೋ ಫೋರ್ ಮತ್ತು ಎಫ್ ಫೋರ್ ಒನ್ ಫೋರ್ ಎಂಜಿನ್ಗಳನ್ನು ಜಿಇ ಸಹಯೋಗದೊಂದಿಗೆ ಭಾರತದಲ್ಲಿಯೇ ತಯಾರಿಸಲು ಯೋಜನೆ ಇದೆ. ನಾಲ್ಕನೇದಾಗಿ ಎಕ್ಸ್ಪೋರ್ಟ್ ಪ್ರಾಜೆಕ್ಟ್ಸ್ಗಳು. ಮಲೇಷ್ಯಾ ಮತ್ತು ಅರ್ಜೆಂಟೀನಾದಂತಹ ದೇಶಗಳು ತೇಜಸ್ ವಿಮಾನಗಳನ್ನು ಖರೀದಿಸುವ ಬಗ್ಗೆ ಆಸಕ್ತಿ ತೋರಿದ್ದು, ಇದಕ್ಕಾಗಿ ಮಾತುಕತೆಗಳು ಕೂಡ ನಡೀತಾ ಇವೆ. ಈ ಯೋಜನೆಗಳು ಭಾರತವನ್ನು ಕೇವಲ ರಕ್ಷಣಾತ್ಮಕವಾಗಿ ಸ್ವಾವಲಂಬಿ ಮಾಡುವುದಲ್ಲ, ಬದಲಿಗೆ ರಕ್ಷಣಾ ಉತ್ಪನ್ನಗಳನ್ನು ರಫ್ತು ಮಾಡುವ ಪ್ರಮುಖ ರಾಷ್ಟ್ರವನ್ನಾಗಿ ಮಾಡಲಿವೆ. ಗೆಳೆಯರೇ, ಈ ಯಶಸ್ವಿ ಹಾರಾಟ ಕೇವಲ ವಿಮಾನದ ಹಾರಾಟವಲ್ಲ, ಇದು ನೂರ ನಲವತ್ತು ಕೋಟಿ ಭಾರತೀಯರ ಆತ್ಮವಿಶ್ವಾಸದ ಪ್ರತೀಕ. ಒಂದು ಕಾಲದಲ್ಲಿ ವಿದೇಶಿ ವಿಮಾನಗಳ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿದ್ದ ಭಾರತ ಇವತ್ತಿಗೆ ಜಾಗತಿಕ ಮಟ್ಟದ ಯುದ್ಧ ವಿಮಾನಗಳನ್ನ ತನ್ನದೇ ತಂತ್ರಜ್ಞಾನದೊಂದಿಗೆ ತಯಾರಿಸುತ್ತಿದೆ. ಎಂಜಿನ್ ಪೂರೈಕೆಯ ವಿಳಂಬ, ಉತ್ಪಾದನಾ ಸವಾಲುಗಳು ಮತ್ತು ಅಂತಾರಾಷ್ಟ್ರೀಯ ಒತ್ತಡಗಳ ನಡುವೆಯೂ ಭಾರತವು ತನ್ನ ಸಂಕಲ್ಪಕ್ಕೆ ಅಂಟಿಕೊಂಡು ಯಶಸ್ಸನ್ನ ಸಾಧಿಸಿದೆ. ಗೆಳೆಯರೇ, ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಈ ಎಲ್ಲ ಎಂಬತ್ಮೂರು ತೇಜಸ್ ವಿಮಾನಗಳು ಭಾರತೀಯ ಆಕಾಶದಲ್ಲಿ ಹಾರಿದಾಗ ಮೇಕ್ ಇನ್ ಇಂಡಿಯಾ ಕೇವಲ ಘೋಷಣೆಯಲ್ಲ, ಅದು ನಿಜಕ್ಕೂ ಒಂದು ವಾಸ್ತವ ಅಂತ ಇಡೀ ಜಗತ್ತು ಒಪ್ಪಿಕೊಳ್ಳಲಿದೆ. ಸೊ ಗೆಳೆಯರೇ, ನಿಮ್ಮ ಪ್ರಕಾರ ತೇಜಸ್ M K one A ಭವಿಷ್ಯದಲ್ಲಿ ಭಾರತವನ್ನು ರಕ್ಷಣಾ ಉತ್ಪನ್ನಗಳನ್ನು ರಫ್ತು ಮಾಡುವ ದೇಶವನ್ನಾಗಿ ಪರಿವರ್ತಿಸಬಹುದೇ? ನಿಮ್ಮ ಅಭಿಪ್ರಾಯವನ್ನ ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ.